ರಾಮ ಮಂದಿರವನ್ನು ಪ್ರತಿಯೊಂದು ಸ್ಟೆಪ್ಪಲ್ಲೂ ರಾಜಕಾರಣಕ್ಕೆ ಎಳೆದು ತಂದದ್ದು ಬಿ ಜೆ ಪಿ. ರಾಜೀವ್ ಗಾಂಧಿಯವರು ತೆಗೆಸಿಕೊಟ್ಟದ್ದು ಸತ್ಯ, ಇತಿಹಾಸದ ದಾಖಲೆ ಉಂಟು, ಸುಳ್ಳೆಂತ ಉಂಟು ಅದರಲ್ಲಿ. ಇಲ್ಲಿ ಹಿಂದೂ ಮುಸ್ಲಿಂ ವಿಷಯಕ್ಕಿಂತ ಹೆಚ್ಚಾಗಿ ಸಮಸ್ಯೆ ಸಿಕ್ಕಿ ಹಾಕಿಕೊಂಡದ್ದು ಸಿವಿಲ್ ಡಿಸ್ಪ್ಯೂಟ್. ಇವತ್ತು ಬಿ ಜೆ ಪಿಯವರು ಇದನ್ನು ಪೊಲಿಟಿಕಲಿ ಮಾಡ್ತಾ ಹೋದರೆ ಅವ್ರದ್ದು ರಾಜಕೀಯ, ನಮ್ಮದು ರಾಜಕೀಯವೇ ರೀ. ಏನೀಗ ಇವತ್ತು ಮೋದಿಯವರ ನೇತೃತ್ವ ಅಂತ ಹೇಳಿ ಹೇಳದೆ ಅದು ಟ್ರಸ್ಟಿನ ನೇತೃತ್ವ, ಟ್ರಸ್ಟಿನವರು ಉದ್ಘಾಟನೆ ಮಾಡ್ತಾರೆ ಹೇಳಿ ಯಾವ ಗೊಂದಲವೂ ಇರಲಿಲ್ಲ. ರಾಮ ಮಂದಿರವನ್ನು ಪ್ರತಿಯೊಂದು ಸ್ಟೆಪ್ಪಲ್ಲೂ ರಾಜಕಾರಣಕ್ಕೆ ಎಳೆದು ತಂದದ್ದು ಬಿ ಜೆ ಪಿ. ಹಾಗೆ ಒಂದು ರಾಜಕೀಯ ಪಕ್ಷವಾಗಿ ರಾಜಕಾರಣದ ವಸ್ತುವೇ ರಾಮ ಮಂದಿರ ಅಂತ ಆಗುವಾಗ ಬೇರೆ ಪಕ್ಷಗಳು ಪ್ರತಿಕ್ರಿಯೆ ಕೊಡಲೇಬೇಕಲ್ಲ, ಸುಮ್ಮನೆ ಇರಲಿಕ್ಕಾಗ್ತದಾ? ಈಗ ರಸ್ತೆ, ಶಿಕ್ಷಣ, ಆರೋಗ್ಯ ಇದು ಚರ್ಚೆಯ ವಿಷಯ ಆಗಿ ಕಾಂಗ್ರೆಸ್ ಅದನ್ನೇ ಮಾತಾಡ್ತಿತ್ತು, ಮಾತಾಡಲಿಕ್ಕೆ ಆಗ್ತಿತ್ತು. ನೀವು ಇಡೀ ದಿನ ರಾಮ ಮಂದಿರ, ಹಿಂದುತ್ವ, ಭಾವನಾತ್ಮಕ ಸಂಗತಿಗಳನ್ನೇ ಮಾತಾಡ್ತಾ ರಾಜಕೀಯ ಒಂದು ಪಡೆ ಬರುವಾಗ ನಾವು ಅದಕ್ಕೆ ಏನೂ ರಿಯಾಕ್ಟ್ ಮಾಡೋದಿಲ್ಲ, ಅಥವಾ ನಾವು ರಿಯಾಕ್ಟ್ ಮಾಡಿದ ಕೂಡಲೇ ನೀವು ಪಾಲಿಟಿಕ್ಸ್ ಮಾಡ್ತೀರಿ ಅಂತ ಹೇಳೋದುಂಟಲ್ಲ, ಇದು ಪಕ್ಕ ಏನು ಒಂದು ರೀತಿಯ ವಿಪರ್ಯಾಸ. ರಾಜೀವ್ ಗಾಂಧಿಯವರು ತೆಗೆಸಿಕೊಟ್ಟದ್ದು ಸತ್ಯ, ಇತಿಹಾಸದ ದಾಖಲೆ ಉಂಟು, ಸುಳ್ಳೆಂತ ಉಂಟು ಅದರಲ್ಲಿ? ಸುಳ್ಳೇನಿಲ್ಲ ಅದರಲ್ಲಿ. ಅವರು ಎಲ್ಲರೂ ಕೂಡ ಈ ಸಮಸ್ಯೆ ಬಗೆಹರಿಬೇಕು ಅಂತಿತ್ತು. ಇಲ್ಲಿ ಹಿಂದೂ ಮುಸ್ಲಿಂ ವಿಷಯಕ್ಕಿಂತ ಹೆಚ್ಚಾಗಿ ಸಮಸ್ಯೆ ಸಿಕ್ಕಿ ಹಾಕಿಕೊಂಡದ್ದು ಸಿವಿಲ್ ಡಿಸ್ಪ್ಯೂಟ್. ನಿಮ್ಗೆ ಗೊತ್ತಿದೆ ಎಷ್ಟು ಫ ಎಷ್ಟು ಲಕ್ಷ ಪುಟಗಳ ಡಾಕ್ಯುಮೆಂಟ್ ಅಲ್ವಾ, ಎಷ್ಟು ಡಿಸ್ಪ್ಯೂಟು, ಎಷ್ಟು ಅಲ್ಲಿ ಇಡೀ ಚರ್ಚೆ ಆದದ್ದು ಹಂತ ಹಂತವಾಗಿ ಆ ಲ್ಯಾಂಡ್ ಓನರ್ಶಿಪ್ಪಿನ ಬಗ್ಗೆ ಮೇನು ಮೇನ್ ಡಿಸ್ಪ್ಯೂಟ್ ಆದದ್ದು ಅದು. ಎರಡನೇದು, ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಅದು ಉದ್ಭವ ಆದ ಸಮಸ್ಯೆ ಅಲ್ಲ, ಎಷ್ಟೋ ಹಿಂದಿನಿಂದ ಬಂದ ಸಮಸ್ಯೆ. ಈ ಕಾಂಗ್ರೆಸ್ ಪಕ್ಷ ಬಂದ ಮೇಲೆ ಆದದ್ದು ಅಲ್ಲ. ಕಾಂಗ್ರೆಸ್ನವರು ಅದಕ್ಕೆ ಪರಿಹಾರ ಕೊಡಬೇಕಂತ ಅವರ ಕಾಂಗ್ರೆಸ್ ಪಕ್ಷ ಅವರ ಲೆವೆಲಲ್ಲಿ ಅವರು ಪ್ರಯತ್ನ ಮಾಡಿದ್ದಾರೆ. ಇದು ಭಾಗ ಒಂದು. ಎರಡನೇದು, ಇವತ್ತು ಕಂಪ್ಲೀಟ್ ಮೋದಿಯವರ ನೇತೃತ್ವದಲ್ಲಿ ಪೊಲಿಟಿಕ್ಸ್ ಮಾಡಲಿಕ್ಕೆ ಹೊರಟಾಗ ಆರ್ ಎಸ್ ಎಸ್ ಮತ್ತು ವಿಶ್ವ ಹಿಂದೂ ಪರಿಷತ್ತು ಹೊರಟಿದೆ. ಪೇಜಾವರ ಶ್ರೀ ಅದರ ಈಗಿನ ಪೇಜಾವರ ಶ್ರೀ ಅದರ ಏನು ಉಪಾಧ್ಯಕ್ಷರ ಟ್ರಸ್ಟಿಯ ಅವರು ಓಪನ್ ಆಗಿ ಕಾಂಗ್ರೆಸ್ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದಾರೆ. ಹಾಗಾದ ಮೇಲೆ ನಾವು ಹೇಗೆ ಅಲ್ಲಿ ಹೋಗಿ ಬೈಸ್ಕೊಳ್ಳುದಾ? ಕಾಂಗ್ರೆಸ್ನವರು ಹೋಗಿ ಬೈಸ್ಕೊಳ್ಳಿಕ್ಕೆ ಹೋಗುದು ಅಲ್ಲಿ ಒಂದು. ಎರಡನೇದು, ನಾನೊಬ್ಬ ಕಾಂಗ್ರೆಸ್ ಕಾರ್ಯಕರ್ತ, ಪರ್ಸನಲ್ ಆಗಿ ಕೆಲವು ಕಾರ್ಯಕರ್ತರಲ್ಲಿ ಹೋಗ್ತಾರೆ ಹೇಳಿದ್ರೆ ಕಾಂಗ್ರೆಸ್ ಪಕ್ಷ ತಡೆಯುವುದು ಸರಿಯಲ್ಲ. ನಾನು ರಾಮನ ಭಕ್ತ, ನಾನು ಹೋಗಿ ಬರ್ತೇನೆ ಹೇಳಿದ್ರೆ ನೀನು ಹೋಗಬಾರ್ದು ಅಂತ ಇವತ್ತಿನವರೆಗೂ ಕಾಂಗ್ರೆಸ್ ಆ ರೀತಿಯ ಹೇರಿಕೆಗಳನ್ನು ಮಾಡಿಲ್ಲ, ಮಾಡೋದು ಇಲ್ಲ. ಇನ್ನು ಮೂರನೇದು, ಈ ಕ್ರೆಡಿಟ್ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಉಂಟು ಅಂತ. ಕ್ರೆಡಿಟ್ ಅಂತಲ್ಲ, ಈ ಬಿ ಜೆ ಪಿಯವರು ರಾಜಕಾರಣದ ಒಟ್ಟಾರೆ ಪೋಸ್ಟ್ಗಳನ್ನು ಹಾಕುವಾಗ ಕಾಂಗ್ರೆಸ್ನವರು ಹಾಕ್ತಾರೆ. ನೀವು ನೀವು ಎಂತ ಮಾರೆ, ಅದರ ಮೊದಲೇ ಕತೆ ಅದು. ರಾಜೀವ್ ಗಾಂಧಿಯವರು ಅದನ್ನು ಓಪನ್ ಮಾಡಿಸಿ ಕೊಟ್ಟದ್ದು. ನೀವೇನು ಆ್ಯಕ್ಚುಲಿ ರಾಜೀವ್ ಗಾಂಧಿಯವರು ಮಾಡಿದ್ದಲ್ಲ, ಮೋದಿಯವರು ಮಾಡಿದ್ದಲ್ಲ, ಸುಪ್ರೀಂ ಕೋರ್ಟ್ ಮಾಡಿತ್ತಾನೆ.
ಹೌದಲ್ವ? ಮತ್ತು ಸುಪ್ರೀಂ ಕೋರ್ಟ್ ಮಾಡಿದ್ಮೇಲೆ ಮುಗೀತಲ್ಲಿ, ಕ್ರೆಡಿಟ್ ತಗೊಳ್ಳೋ ಪ್ರಶ್ನೆ ಇರಲಿಲ್ಲ. ಇವರು ಹಂತ ಹಂತಕ್ಕೂ ಅದನ್ನು ಮಾಡ್ತಾ ಇರುವಾಗ ಚುನಾ ಚುನಾವಣೆ ಬರುವಾಗಲೇ ಏನು ನಾಲ್ಕೂವರೆ ವರ್ಷದ ಮೊದಲೇ ಮಾಡ್ಬೋದಿತ್ತಲ್ಲ, ಇನ್ನೂ ಕಂಪ್ಲೀಟ್ ಆಗಲಿಲ್ಲ ಅಂತಂದರೆ ಮುಂದಿನ ವರ್ಷ ಮಾಡ್ಬೋದಿತ್ತಲ್ಲ. ಸೊ ನಾವು ರಾಜಕೀಯವಾಗಿ ಎದುರಿಸ್ತೇವೆ ಎದುರಿಸ್ತೇವೆ ರಾಜಕೀಯವಾಗಿ ಮಾತಾಡ್ತೇವೆ. ಹಾಗಾಗಿ ಏನು ಇವತ್ತು ಬಿ ಜೆ ಪಿಯವರು ಇದನ್ನು ಪೊಲಿಟಿಕಲ್ಲಿ ಮಾಡ್ತಾ ಹೋದರೆ ನೀವು ಮಾಧ್ಯಮದವರು ಹಾಗೆ, ನೀವು ಅವರಿಗೆ ಆ ಪ್ರಶ್ನೆ ಕೇಳುವುದೇ ಇಲ್ಲ. ನೀವು ಯಾಕೆ ಇದನ್ನೆಲ್ಲ ರಾಜಕೀಯ ಮಾಡ್ತೀರಿ ಅಂತ ನಮ್ಮನ್ನೇ ಕೇಳ್ತೀರಿ ಹೊರತು ಯಾವೊಬ್ಬ ಮ ಪತ್ರಕರ್ತನು ಹೋಗಿ ಅವರಿಗೆ ಮೈಕ್ ಹಿಡಿದು ನೀವು ಯಾಕೆ ರಾಮನ ಚಿತ್ರ ಮೋದಿಯ ಚಿತ್ರ ಇಟ್ಕೊಂಡು ಕ್ಯಾಂಪೇನ್ ಮಾಡ್ತಾಯಿದ್ರಿ ಅವರಿಗೆ ಕೇಳುವ ದಮ್ಮು ತಾಕತ್ತು ಮಾಧ್ಯಮದವರಿಗಿಲ್ಲ. ಅವ್ರು ಹೇಳಿದ್ದನ್ನೆಲ್ಲ ಓ ಉಗೆ ಉಗೆ ಅಂತ ಆಗ್ತಾ ಇರ್ತಾರೆ ಬೆಳಗಿನ ಸಂಜೆವರೆಗೆ. ಅವ್ರು ಏನು ಬೇಕಿದ್ರೂ ಮಾಡ್ಬೋದಾ? ಪೇಜಾವರ ಶ್ರೀ ರಾಜಕೀಯ ಮಾಡ್ಬೋದಾ? ಅವ್ರು ರಾಜಕೀಯ ಪಕ್ಷದ ನೇತಾರರಾಗಿ ಮಾತಾಡುವಾಗ ನಾವು ಅದಕ್ಕೆ ಉತ್ತರ ಕೊಡಬೇಕಾಗ್ತದೆ. ನಮ್ಮದು politics, political discussion ends with political subjects. ಅವ್ರದ್ದು ರಾಜಕೀಯ, ನಮ್ಮದು ರಾಜಕೀಯವೇ ರೀ. ಏನೀಗ?
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.